ಪ್ರಮುಖ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡುವ ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಬಿಹಾರದಲ್ಲಿ ಜೀವಿತ್ ಪುತ್ರಿಕಾ ಹಬ್ಬದ ವೇಳೆ ನಡೆದ ಪ್ರತ್ಯೇಕ ದುರಂತದಲ್ಲಿ ಬರೋಬ್ಬರಿ 46 ಮಂದಿ ಮೃತಪಟ್ಟಿದ್ದಾರೆ. ಪವಿತ್ರ ಸ್ನಾನದ ವೇಳೆ ಈ ದುರ್ಘಟನೆಗಳು ಸಂಭವಿಸಿವೆ. ಮೃತರಲ್ಲಿ 37 ಮಕ್ಕಳು ಸೇರಿವೆ. ಮಕ್ಕಳ ಶ್ರೇಯೋಭಿವೃದ್ಧಿ ಹಾಗೂ ಆಯುಷ್ಯ ವರ್ಧನೆಗಾಗಿ ಈ ವ್ರತ ಆಚರಿಸಲಾಗುತ್ತದೆ. ಈ ವೇಳೆ ನದಿ, ಕೆರೆ ಕಟ್ಟೆಗಳಲ್ಲಿ ಪವಿತ್ರ ಸ್ನಾನ ಹಮ್ಮಿಕೊಳ್ಳಲಾಗುತ್ತೆ. ಈ ಸಂದರ್ಭದಲ್ಲಿ ನೀರಿನಲ್ಲಿ ಮುಳುಗಿ ಈ ದುರಂತಗಳು ನಡೆದಿದೆ. ಇನ್ನು ಹಲವರು ನೀರಿನಲ್ಲಿ ಕೊಚ್ಚಿ ಹೋಗಿರುವ ಸಾಧ್ಯತೆಗಳು ಇವೆ ಅಂತ ಸರ್ಕಾರದ ಮೂಲಗಳು ತಿಳಿಸಿವೆ. ಬಿಹಾರದ ಪೂರ್ವ ಚಂಪಾರಣ್, ಪಶ್ಚಿಮ ಚಂಪಾರಣ್, ನಳಂದ, ಔರಂಗಾಬಾದ್, ಕೈಮೂರ್, ಬಕ್ಸರ್, ರಾಜಧಾನಿ ಪಾಟ್ನಾ ಸೇರಿದಂತೆ 15 ಜಿಲ್ಲೆಗಳಿಂದ ದುರಂತಗಳು ವರದಿಯಾಗಿವೆ. ಮೃತರ ಕುಟುಂಬಗಳಿಗೆ ಬಿಹಾರ ಸರ್ಕಾರ 4 ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡಿದೆ. ಕಳೆದ ವರ್ಷ ಇದೇ ಹಬ್ಬದಲ್ಲಿ 22 ಮಂದಿ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದರು. ವಾಣಿಜ್ಯ ರಾಜಧಾನಿ ಮುಂಬೈ ಮಹಾಮಳೆಗೆ ತತ್ತರಿಸಿದೆ. ಕಳೆದ 2 ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಮುಂಬೈನ ಹಲವು ತಗ್ಗು ಪ್ರದೇಶಗಳು ಜಲಾವೃತಗೊಂಡು ಜನರು ಪರದಾಡುವಂತಾಗಿದೆ. ಹಳಿಗಳ ಮೇಲೆ ನೀರು ನಿಂತ ಕಾರಣ ಹಲವು ರೈಲುಗಳನ್ನು ರದ್ದು ಮಾಡಲಾಗಿದೆ. ಹಲವು ವಿಮಾನಗಳನ್ನು ಪ್ರತಿಕೂಲ ಹವಾಮಾನದಿಂದಾಗಿ ಬೇರೆಡೆಗೆ ಡೈವರ್ಟ್ ಮಾಡಲಾಗಿದೆ. ಸಹಾರಾ ಏರ್ಪೋರ್ಟ್ ಬಳಿ ಇರುವ ಇವಿಎಂ ಕೇಂದ್ರಕ್ಕೆ ಮಳೆ ನೀರು ನುಗ್ಗಿದೆ. ಹೀಗಾಗಿ ಇವಿಎಂ ಮಷೀನ್ಗಳ ಕೊಠಡಿಯಲ್ಲಿ ಮೊಣಕಾಲುದ್ದ ನೀರು ನಿಂತಿದೆ. ಸ್ಥಳಕ್ಕೆ ಅಧಿಕಾರಿಗಳು ಧಾವಿಸಿ ಮತಯಂತ್ರಗಳನ್ನು ಬೇರೆಡೆಗೆ ಸಾಗಿಸುವ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಇನ್ನು ಪುಣೆಯಲ್ಲೂ ವರುಣಾರ್ಭಟಕ್ಕೆ ಜನತೆ ತತ್ತರಿಸಿದ್ದಾರೆ. ನಗರದ ಹಲವು ರಸ್ತೆಗಳು ನದಿಯಂತಾಗಿ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತಗೊಂಡಿತ್ತು. ಭಾರೀ ಮಳೆ ಕಾರಣದಿಂದಾಗಿ ಪ್ರಧಾನಿ ಮೋದಿ ಉದ್ಘಾಟಿಸಬೇಕಿದ್ದ ಕಾರ್ಯಕ್ರಮ ಕೊನೆಗಳಿಗೆಯಲ್ಲಿ ರದ್ದಾಯಿತು. ಇನ್ನು ಭಾರತೀಯ ಹವಾಮಾನ ಇಲಾಖೆ ಮಹಾರಾಷ್ಟ್ರ, ಗೋವಾ, ಗುಜರಾತ್ ರಾಜ್ಯಗಳಿಗೆ ರೆಡ್ ಅಲರ್ಟ್ ನೀಡಿದೆ. ಇತ್ತ ಚೆನ್ನೈನಲ್ಲೂ ಭಾರೀ ಮಳೆಯಾಗಿದೆ. ಅನೇಕ ತಗ್ಗು ಪ್ರದೇಶಗಳು ಜಲಾವೃತಗೊಂಡು ಜನರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ವ್ಯಾಪಕ ಮಳೆಯಿಂದಾಗಿ ವಿದ್ಯುತ್ ಪೂರೈಕೆ ಹಳಿತಪ್ಪಿದೆ. ಸುಮಾರು 35 ವಿಮಾನಗಳನ್ನು ಹತ್ತಿರದ ನಿಲ್ದಾಣಗಳಿಗೆ ಡೈವರ್ಟ್ ಮಾಡಲಾಗಿದೆ. ಇನ್ನು ಇತ್ತ ರಾಜ್ಯದ ಬೀದರ್, ಕಲಬುರಗಿ, ಬೆಳಗಾವಿಯಲ್ಲಿ ಭಾರಿ ಮಳೆಯಾಗಿದೆ. ಕಲಬುರಗಿ ಜಿಲ್ಲೆಯ ಮಳಖೇಡದ ರಾಷ್ಟ್ರಕೂಟರ ಐತಿಹಾಸಿಕ ಕೋಟೆಯ ಗೋಡೆ ಕುಸಿದಿದೆ. ಉತ್ತರಾಖಂಡ್ನ ಬದ್ರಿನಾಥ್ ರಾಷ್ಟ್ರೀಯ ಹೆದ್ದಾರಿ ಮತ್ತೆ ಸ್ಥಗಿತಗೊಂಡಿದೆ. ಅಪಾರ ಪ್ರಮಾಣದ ಬೆಟ್ಟದ ಕೆಸರು ಹೆದ್ದಾರಿ ಮೇಲೆ ಕುಸಿದಿದೆ. ಚಮೋಲಿ ಜಿಲ್ಲೆಯ ನಂದ್ ಪ್ರಯಾಗ್ ಹಾಗೂ ಜಾಟ್ವಾ ಪೀಪಲ್ ಬಳಿ ಬೆಟ್ಟದ ಪಾರ್ಶ್ವಭಾಗ ಕುಸಿದು ಬಿದ್ದಿದೆ. ಹೀಗಾಗಿ ಹೆದ್ದಾರಿ ಸಂಚಾರ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ಹೆದ್ದಾರಿ ಮೇಲೆ ಕುಸಿದು ಬಿದ್ದಿರುವ ಮಣ್ಣು ತೆಗೆಯುವ ಕಾರ್ಯ ಪ್ರಗತಿಯಲ್ಲಿದೆ. ಕಳೆದ ಸೆಪ್ಟೆಂಬರ್ 14ರಂದು ಸಹ ಬದ್ರಿನಾಥ್ ಹೆದ್ದಾರಿ ಮೇಲೆ ಮಣ್ಣು ಕುಸಿದಿತ್ತು. ಇನ್ನು ಉತ್ತರಾಖಂಡ್ನ ಹಲವು ಭಾಗಗಳಲ್ಲಿ ಭಾರೀ ಮಳೆ ಮುಂದುವರೆದಿದೆ.
ಮುಲ್ಲಾ ಪೆರಿಯಾರ್ ಡ್ಯಾಂ ಪರಿಶೀಲನೆಗೆ ಜಾಗತಿಕ ತಜ್ಞರ ಸಮಿತಿ ರಚಿಸುವಂತೆ ಕೇರಳ ಧರ್ಮಗುರುಗಳು ಆಗ್ರಹಿಸಿದ್ದಾರೆ. ಕೊಚ್ಚಿಯಲ್ಲಿ ನಡೆಯುತ್ತಿರುವ ನಿರಶನ ಬೆಂಬಲಿಸಿ ಧರ್ಮಗುರುಗಳು ಈ ಆಗ್ರಹ ಮಾಡಿದ್ದಾರೆ. 129 ವರ್ಷಗಳ ಹಿಂದೆ ನಿರ್ಮಿಸಲಾಗಿರುವ ಜಲಾಶಯದ ಸುರಕ್ಷತೆ ಕುರಿತು ಹಲವಾರು ಪ್ರಶ್ನೆಗಳು ಎದ್ದಿವೆ. ಹೀಗಾಗಿ ಕೇಂದ್ರ ಸರ್ಕಾರ ತಡ ಮಾಡದೆ ಅಣೆಕಟ್ಟು ತಜ್ಞರ ಸಮಿತಿ ರಚನೆ ಮಾಡಲಿ, ವಿಶ್ವಸಂಸ್ಥೆಯಲ್ಲೂ ಈ ಬಗ್ಗೆ ಧ್ವನಿ ಎತ್ತಲಿ ಅಂತ ಮಲಬಾರ್ ಚರ್ಚ್ನ major arch bishop emeritus cardinal ಸೇರಿದಂತೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮಗುರುಗಳು ಆಗ್ರಹ ಮಾಡಿದ್ದಾರೆ. ಸುಮಾರು 40 ಲಕ್ಷ ಜನರ ಜೀವದ ಜೊತೆ ಆಟವಾಡಬೇಡಿ. ತಮಿಳುನಾಡು ಮುಲ್ಲಾ ಪೆರಿಯಾರ್ ಕೆಳಗೆ ಚಿಕ್ಕ ಡ್ಯಾಂ ನಿರ್ಮಿಸಿ ನೀರು ಸಂಗ್ರಹಿಸಿಕೊಳ್ಳಲಿ, ಆದರೆ ನೀರಿನ ನೆಪದಲ್ಲಿ ಮನುಷ್ಯತ್ವವನ್ನೇ ನೀರಿನಲ್ಲಿ ಹೋಮ ಮಾಡಬೇಡಿ ಅಂತ ಧರ್ಮಗುರುಗಳು ಹೇಳಿದ್ದಾರೆ. ಅಂದಹಾಗೆ ಮುಲ್ಲಾ ಪೆರಿಯಾರ್ ಜನ ಸಂರಕ್ಷಣಾ ಸಮಿತಿ ಕಳೆದ ಹಲವು ವರ್ಷಗಳಿಂದ ಕೊಚ್ಚಿಯಲ್ಲಿ ಉಪವಾಸ ಸತ್ಯಾಗ್ರಹ ನಡೆಸ್ತಾ ಇದೆ. ಇನ್ನು ಇದರ ನಡುವೆ ವಿವಾದಕ್ಕೆ ಸಂಬಂಧಿಸಿದಂತೆ ಕೇರಳದ ವಾದವನ್ನ ಸುಪ್ರೀಂ ಕೋರ್ಟ್ ಮತ್ತೆ ಆಲಿಸಲಿದೆ. ಮುಲ್ಲಾ ಪೆರಿಯಾರ್ ಗುತ್ತಿಗೆ ಒಪ್ಪಂದವನ್ನ ಪರಿಶೀಲಿಸುವಂತೆ ಕೇರಳ ಪುನಃ ಮನವಿ ಮಾಡಿತ್ತು. ಹೀಗಾಗಿ ಸುಪ್ರೀಂ ಕೋರ್ಟ್ ಸೆಪ್ಟೆಂಬರ್ 30ರಂದು ಮತ್ತೊಮ್ಮೆ ವಿಚಾರಣೆ ಕೈಗೆತ್ತಿಕೊಳ್ಳಲಿದೆ. ಏನೋ ಮಾಡಲು ಹೋಗಿ ಏನೋ ಆಯ್ತು ಅನ್ನುವ ಹಾಗೆ ಕಾಶ್ಮೀರದ ವ್ಯಕ್ತಿಯೊಬ್ಬ ಗುಜರಾತ್ನಲ್ಲಿ ಪೊಲೀಸರ ಅತಿಥಿಯಾಗಿದ್ದಾನೆ. ಕಾಶ್ಮೀರದ ಬಂಡೀಪುರ ಜಿಲ್ಲೆಯ 36 ವರ್ಷದ ವ್ಯಕ್ತಿಯನ್ನ ಕಚ್ನಲ್ಲಿ ವಶಕ್ಕೆ ಪಡೆಯಲಾಗಿದೆ. ಅಂದಹಾಗೆ ಈತ ಕಚ್ ಜಿಲ್ಲೆಯ ಮೂಲಕ ಗಡಿ ದಾಟಿ ಪಾಕಿಸ್ತಾನಕ್ಕೆ ಹೋಗಲು ಯತ್ನಿಸಿದ್ದ ಎನ್ನಲಾಗಿದೆ. ಪಾಕಿಸ್ತಾನದ ಮುಲ್ತಾನ್ನಲ್ಲಿರುವ ಯೂಟ್ಯೂಬರ್ ಯುವತಿಯೊಬ್ಬಳನ್ನ ಭೇಟಿಯಾಗಲು ಈ ಸರ್ಕಸ್ ನಡೆಸಿದ್ದಾರೆ. ಕಳೆದ ಕೆಲ ದಿನಗಳ ಹಿಂದೆ ಈ ಯುವಕ ಯುವತಿ ಆನ್ಲೈನ್ನಲ್ಲಿ ಪರಿಚಯವಾಗಿದ್ರು. ಇದೀಗ ಯುವತಿಯನ್ನ ಭೇಟಿಯಾಗಲು ಆತ ಕಚ್ ಮೂಲಕ ಗಡಿ ದಾಟಿ ಪಾಕಿಸ್ತಾನಕ್ಕೆ ಹೋಗಲು ಬಯಸಿದ್ದ. ಇದಕ್ಕಾಗಿ ಕಚ್ನ ಕಾವಡಾ ಗ್ರಾಮಕ್ಕೆ ಆಗಮಿಸಿ ಗಡಿ ದಾಟಲು ಸ್ಥಳೀಯರ ಸಹಕಾರ ಕೇಳಿದ್ದ ಎನ್ನಲಾಗ್ತಿದೆ. ಸ್ಥಳೀಯರ ಮಾಹಿತಿ ಮೇರೆಗೆ ಪೊಲೀಸರು ಸದ್ಯ ಆತನನ್ನ ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಪಾಕಿಸ್ತಾನ ಸೌದಿ ಅರೇಬಿಯಾದಿಂದ ಮತ್ತೊಮ್ಮೆ ತಪರಾಕಿ ಹಾಕಿಸಿಕೊಂಡಿದೆ. ಭಿಕ್ಷುಕರನ್ನ ತಮ್ಮ ದೇಶಕ್ಕೆ ಕಳಿಸದಂತೆ ಸೌದಿ ಆಡಳಿತ ಪಾಕಿಸ್ತಾನಕ್ಕೆ ಮತ್ತೆ ವಾರ್ನ್ ಮಾಡಿದೆ. ಈ ಕುರಿತು ಪಾಕಿಸ್ತಾನದ ಧಾರ್ಮಿಕ ವ್ಯವಹಾರಗಳ ಸಚಿವಾಲಯಕ್ಕೆ ಸೌದಿ ಅರೇಬಿಯಾ ಸೂಚನೆ ನೀಡಿದೆ. ಯಾತ್ರಿಕರ ವೇಷದಲ್ಲಿ ನುಸುಳುವ ಭಿಕ್ಷುಕರ ಮೇಲೆ ಕ್ರಮ ಕೈಗೊಳ್ಳುವಂತೆ ಸೌದಿ ಸೂಚನೆ ನೀಡಿದೆ. ಅಂದಹಾಗೆ ಸೌದಿಯಲ್ಲಿ ಪಾಕಿಸ್ತಾನ ಭಿಕ್ಷುಕರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಉಮ್ರಾ ಮತ್ತು ಹಜ್ ಯಾತ್ರೆಗಳ ವೀಸಾದ ಮೇಲೆ ಪಾಕ್ ಭಿಕ್ಷುಕರು ಸೌದಿ ಅರೇಬಿಯಾಗೆ ಆಗಮಿಸ್ತಾ ಇದ್ದಾರೆ. ಯಾತ್ರೆ ಹೆಸರಿನಲ್ಲಿ ಸೌದಿಗೆ ಬಂದು ನಿರಂತರ ಭಿಕ್ಷಾಟನೆ ಮಾಡುತ್ತಿದ್ದಾರೆ ಅಂತ ಸೌದಿ ಆಡಳಿತ ಹೇಳಿದೆ. ವಿಚಿತ್ರ ಅಂದ್ರೆ ಹಜ್ ಧಾರ್ಮಿಕ ವೀಸಾ ಪಡೆದು ಬರುವ ಪಾಕಿಸ್ತಾನಿಗಳು ಅಲ್ಲೇ ಜಾಂಡ ಊರುತ್ತಿದ್ದಾರೆ ಅಂತ ಸೌದಿ ಆಡಳಿತ ಆಕ್ಷೇಪಿಸಿದೆ. ಹೀಗಾಗಿ ಭಿಕ್ಷುಕರಿಗೆ ನಿಯಂತ್ರಣ ಹೇರಿ ಅಂತ ಸೌದಿ ಪಾಕಿಸ್ತಾನ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದೆ. ಸೌದಿಯಲ್ಲಿರುವ 90% ಭಿಕ್ಷುಕರು ಪಾಕಿಸ್ತಾನದವರೇ ಆಗಿದ್ದಾರೆ. ಇದರ ಮಧ್ಯೆ ಭಿಕ್ಷುಕರಿಗೆ ಬ್ರೇಕ್ ಹಾಕಲು ಉಮ್ರಾ ಕಾಯ್ದೆಯನ್ನ ಜಾರಿಗೆ ತರಲು ಪಾಕಿಸ್ತಾನ ಮುಂದಾಗಿದೆ.
ರಷ್ಯಾ ಉಕ್ರೇನ್ ಕದನ ಅಣುಯುದ್ಧಕ್ಕೆ ಹೊರಳುವ ಆತಂಕ ಎದುರಾಗಿದೆ. ಕಾರಣ, ಉಕ್ರೇನ್ ರಷ್ಯಾ ವಿರುದ್ಧ ಕ್ರೂಸ್ ಮಿಸೈಲ್ ಬಳಕೆಗೆ ಮುಂದಾಗಿದೆ. ಇದು ರಷ್ಯಾದ ಕಣ್ಣು ಕೆಂಪಗಾಗುವಂತೆ ಮಾಡಿದೆ. ಹೀಗಾಗಿ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಗುರುವಾರ ತುರ್ತು ಭದ್ರತಾ ಕೌನ್ಸಿಲ್ ಸಭೆ ನಡೆಸಿದ್ದಾರೆ. ನ್ಯಾಟೋ ಪಡೆಗಳು ಉಕ್ರೇನ್ಗೆ ಕ್ರೂಸ್ ಕ್ಷಿಪಣಿಗಳ ಬಳಕೆಗೆ ಗ್ರೀನ್ ಸಿಗ್ನಲ್ ಕೊಟ್ಟ ಬೆನ್ನಲ್ಲೇ ಈ ಬೆಳವಣಿಗೆ ನಡೆದಿದೆ. ಉಕ್ರೇನ್ ಮೇಲೆ ನ್ಯೂಕ್ಲಿಯರ್ ಬಾಂಬ್ ಬಳಕೆ ಮಾಡೋದರ ಕುರಿತು ಪುಟಿನ್ ಭದ್ರತಾ ಸಮಿತಿ ಸದಸ್ಯರೊಂದಿಗೆ ಗಹನ ಚರ್ಚೆ ನಡೆಸಿದ್ದಾರೆ ಎನ್ನಲಾಗಿದೆ. ಈ ಕುರಿತು ಅಂತಾರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿವೆ. ಸಭೆಯಲ್ಲಿ ರಷ್ಯಾ ಬಳಿ ಇರುವ ನ್ಯೂಕ್ಲಿಯರ್ಗಳ ಸಂಖ್ಯೆ ಬಗ್ಗೆ ಪುಟಿನ್ ಮಾಹಿತಿ ಪಡೆದುಕೊಂಡಿದ್ದಾರೆ. ಅಂದಹಾಗೆ, ಕ್ರೂಸ್ ಮಿಸೈಲ್ಗಳನ್ನ ನ್ಯಾಟೋ ಪಡೆಯ ಪ್ರಮುಖ ರಾಷ್ಟ್ರಗಳಾದ ಬ್ರಿಟನ್ ಹಾಗೂ ಅಮೆರಿಕ ಉಕ್ರೇನ್ಗೆ ಸರಬರಾಜು ಮಾಡ್ತಿವೆ. ಮಾಸ್ಕೋ ಶಸ್ತ್ರಾಸ್ತ್ರಗಳ ಸಂಗ್ರಹ ಕೇಂದ್ರಗಳನ್ನು ಗುರಿಯಾಗಿಸಿಕೊಂಡು ಕೀವ್ ಕ್ಷಿಪಣಿ ದಾಳಿ ಮಾಡ್ತಿದೆ. ಲೆಬನಾನ್ ಮೇಲೆ ಇಸ್ರೇಲ್ ದಾಳಿ ಮುಂದುವರೆದಿದೆ. ರಾಜಧಾನಿ ಬೈರುತ್ ಸೇರಿದಂತೆ ಉತ್ತರ ಲೆಬನಾನ್ ಅನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸಲಾಗ್ತಾ ಇದೆ. ಹೊಸ ವಾಯುದಾಳಿಯಲ್ಲಿ 75 ಜನರು ಮೃತಪಟ್ಟಿದ್ದಾರೆ. ಇದರೊಂದಿಗೆ ಇಸ್ರೇಲ್ ದಾಳಿಗೆ ಸಾವಿಗೀಡಾದವರ ಸಂಖ್ಯೆ 620ಕ್ಕೂ ಹೆಚ್ಚು ಆಗಿದೆ. ಇಸ್ರೇಲ್ ಹಿಜ್ಬುಲ್ಲಾ ನಡುವೆ 21 ದಿನಗಳ ಕದನ ವಿರಾಮ ಘೋಷಣೆಗೆ ಅಂತಾರಾಷ್ಟ್ರೀಯ ಒತ್ತಡ ಹೆಚ್ಚುತ್ತಿದೆ. ಅಮೆರಿಕ, ಬ್ರಿಟನ್, ಫ್ರಾನ್ಸ್ ಸೇರಿದಂತೆ ಹಲವು ರಾಷ್ಟ್ರಗಳು ತತ್ಕ್ಷಣವೇ ಯುದ್ಧ ವಿರಾಮಕ್ಕೆ ಕರೆ ನೀಡಿವೆ. ಇಸ್ರೇಲ್ ಲೆಬನಾನ್ ನಡುವಿನ ಬ್ಲೂ ಲೈನ್ಗೆ ಅನ್ವಯವಾಗುವಂತೆ ಕದನ ವಿರಾಮ ಘೋಷಣೆಯಾಗಬೇಕು, ಎರಡು ಕಡೆ ಮಾತುಕತೆಗಳು ನಡಿಬೇಕು, ಬಿಕ್ಕಟ್ಟನ್ನ ರಾಜತಾಂತ್ರಿಕವಾಗಿ ಬಗೆಹರಿಸಿಕೊಳ್ಳಬೇಕು ಅಂತ ಈ ರಾಷ್ಟ್ರಗಳು ತಿಳಿಸಿವೆ. ಆದರೆ ಇಸ್ರೇಲ್ ಪ್ರಧಾನಿ ಕದನ ವಿರಾಮ ಪ್ರಸ್ತಾಪವನ್ನ ತಳ್ಳಿ ಹಾಕಿದ್ದಾರೆ. ಇದರ ಮಧ್ಯೆ ವಿಶ್ವಸಂಸ್ಥೆಯಲ್ಲೂ ವಿಷಯ ಪ್ರಸ್ತಾಪವಾಗಿದೆ. ಮತ್ತೊಂದೆಡೆ ಕತಾರ್ ಕೂಡ ಸದ್ಯಕ್ಕೆ ಮಧ್ಯಸ್ಥಿಕೆಯ ಯಾವುದೇ ಪ್ರಸ್ತಾವನೆ ಬಂದಿಲ್ಲ ಅಂತ ಸ್ಪಷ್ಟನೆ ನೀಡಿದೆ. ಇನ್ನು ಇತ್ತ ಆಸ್ಟ್ರೇಲಿಯಾ ತನ್ನ ನಾಗರಿಕರಿಗೆ ಲೆಬನಾನ್ ತೊರೆಯುವಂತೆ ಸೂಚನೆ ನೀಡಿದೆ. ಯುದ್ಧ ಭೀತಿ ಹಿನ್ನೆಲೆಯಲ್ಲಿ ಬೈರೂತ್ನ ವಿಮಾನ ನಿಲ್ದಾಣ ಯಾವುದೇ ಕ್ಷಣದಲ್ಲಾದರೂ ಬಂದ್ ಆಗಬಹುದು. ಇದರಿಂದ ಸ್ಥಳಾಂತರ ಕಷ್ಟವಾಗಲಿದೆ. ಹೀಗಾಗಿ ತತ್ಕ್ಷಣವೇ ಲೆಬನಾನ್ ತೊರೆದು ಆಸ್ಟ್ರೇಲಿಯಾಗೆ ಮರಳುವಂತೆ ಸೂಚಿಸಲಾಗಿದೆ. ಲೆಬನಾನ್ನಲ್ಲಿ ಸರಿಸುಮಾರು 15,000ದಷ್ಟು ಆಸ್ಟ್ರೇಲಿಯನರು ನೆಲೆಸಿದ್ದಾರೆ. ಆನೆಯ ಬಳಿಕ ಭೂಮಿಯ ಮೇಲಿನ ಅತಿದೊಡ್ಡ ಸಸ್ತನಿ ಅಂದರೆ ಅದು ಗೇಂಡಾಮೃಗ. ತನ್ನ ವಿಶಿಷ್ಟ ಆಕೃತಿಯಿಂದಲೇ ಗಮನ ಸೆಳೆಯುವ ಈ ಪ್ರಾಣಿ ಅಳಿವಿನಂಚಿನಲ್ಲಿತ್ತು. ಆದರೆ ಸಂರಕ್ಷಣಾ ಕ್ರಮಗಳ ಬಳಿಕ ಜಾಗತಿಕವಾಗಿ ಗೇಂಡಾಮೃಗಗಳ ಸಂಖ್ಯೆ ಏರಿದೆ. ಇತ್ತೀಚಿನ ವರದಿ ಪ್ರಕಾರ ಜಾಗತಿಕವಾಗಿ ಬಿಳಿ ಗೇಂಡಾಮೃಗಗಳ ಸಂಖ್ಯೆ 1522ರಿಂದ 17,464ಕ್ಕೆ ಏರಿದೆ. ಉಳಿದಂತೆ ಕಪ್ಪು ಹಾಗೂ ಏಕಕೊಂಬಿನ ಗೇಂಡಾಮೃಗಗಳ ಸಂಖ್ಯೆಯಲ್ಲಿ ಹೆಚ್ಚೇನು ಬದಲಾವಣೆ ಆಗಿಲ್ಲ. ಆದರೆ ಭಾರತದಲ್ಲಿ ಪರಿಸ್ಥಿತಿ ಗಣನೀಯ ಪ್ರಮಾಣದಲ್ಲಿ ಸುಧಾರಿಸಿದೆ. ಜಾಗತಿಕವಾಗಿ ಭಾರತ ಮಾದರಿ ರೀತಿಯಲ್ಲಿ ಏಕಕೊಂಬಿನ ಕರಿ ಗೇಂಡಾಮೃಗಗಳ ಸಂರಕ್ಷಣೆ ಕಾರ್ಯ ನಡೆದಿದೆ. 1960ರಲ್ಲಿ 600 ಸಂಖ್ಯೆಯಲ್ಲಿದ್ದ ಗೇಂಡಾಮೃಗಗಳು 2024ರ ವೇಳೆಗೆ 4000 ಸಂಖ್ಯೆಗೆ ಏರಿಕೆಯಾಗಿದೆ.
ಅಸ್ಸಾಂನ ಕಾಜಿರಂಗ ಉದ್ಯಾನದಲ್ಲಿ ಗೇಂಡಾಮೃಗಗಳು ಹೆಚ್ಚಾಗಿ ಕಂಡುಬರುತ್ತವೆ. ಜಾಗತಿಕವಾಗಿ ಗೇಂಡಾಮೃಗಗಳ ಸಂಖ್ಯೆ ಏರಿಕೆಯಾದರೂ ಅವುಗಳಿಗೆ ಬೆದರಿಕೆಯೂ ಇದೆ. ವರದಿ ಪ್ರಕಾರ ಒಂದು ಅಂದಾಜಿನಂತೆ ಆಫ್ರಿಕಾದಲ್ಲಿ 2022ರಲ್ಲಿ 551 ಹಾಗೂ 2023ರಲ್ಲಿ 586 ಗೇಂಡಾಮೃಗಗಳನ್ನು ಹತ್ಯೆ ಮಾಡಲಾಗಿದೆ. ಗೇಂಡಾಮೃಗಗಳ ಕೊಂಬುಗಳಿಗೆ ಬೇಡಿಕೆ ಇರುವ ಹಿನ್ನೆಲೆಯಲ್ಲಿ ಆಫ್ರಿಕಾ, ವಿಯೆಟ್ನಾಂ, ಚೀನಾದಲ್ಲಿ ಅವ್ಯಾಹತವಾಗಿ ಈ ಪ್ರಾಣಿಗಳನ್ನು ಕೊಲ್ಲಲಾಗ್ತಿದೆ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.